Hi guys, welcome back to Manjula p s YouTube channel. Manjula p s YouTube channel ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರೀ ಇವತ್ತಿನ ದಿನ ಏನಾಗಿದೆ ಅಂತ ನೋಡ್ಕೊಂಬರೋಣ. ಆದಷ್ಟು ಬೇಗ ಒಂದು ಕೆ ರೀಚ್ ಆಗೋಣ. ನಿಮ್ಮ ಸಪೋರ್ಟ್ ಚಲೋ ಸಿಗತೈತಿ. ಇವಾಗ ಹಿಂಗೆ ಸಿಗಲಿ. ಬಡ ಬಡ ಫ್ಯಾಮ್ಲಿಗೂ ಫ್ರೆಂಡ್ಸ್ಗೆ ಎಲ್ಲರಿಗೂ ಬಡ ಬಡ ಶೇರ್ ಮಾಡಿರಿ, ಬಡ ಬಡ ಸಬ್ಸ್ಕ್ರೈಬ್ ಮಾಡಿಸ್ರಿ. ಬರೀ ಇವತ್ತಿನ ದಿನ ಏನಾಗಿದೆ ಅಂತ ನೋಡ್ಕೊಂಬರೋಣ. ಇವಾಗಿನ ಡೇ ಇವಾಗ ಸ್ಟಾರ್ಟ್ ಮಾಡತ್ತೀನಿ. ನಾಷ್ಟ ಇಷ್ಟ ಎಲ್ಲ ಮುಗಿಸ್ಕೊಂಡೆ. ಆಮೇಲೆ ವಿಡಿಯೋ ಅಪ್ಲೋಡ್ ಮಾಡೋದಿತ್ತು, ವಿಡಿಯೋನೂ ಅಪ್ಲೋಡ್ ಮಾಡಿದ್ದೆ. ಅವರಿಗೆ ಮಮ್ಮಿ ಏನು ಮಾಡತ್ತಾರ ನೋಡೋಣ. ಮಮ್ಮಿ ಏನು ಮಾಡತ್ತಿ? ನಾಷ್ಟ ಮಾಡತ್ತಿ? ಮಮ್ಮಿ ನಾಷ್ಟ ಮಾಡಾಕತ್ತಾರ. ನಂದು ನಾಷ್ಟ ಆತು. ಬರ್ರಿ ನೋಡೋಣಂತ ಇನ್ನೂ ಏನೇನು ಆಕೈತೆ ಅಂತೇಳಿ ನೋಡ್ಕೊಂಬರೋಣಂತ ಇವತ್ತಿನ ಡೇನ. ಬರ್ರಿ. ಅವಾಗ ಏನಾದ್ರು ಚೇಂಜಸ್ ಬೇಕಾಗಿತ್ತಂದ್ರೆ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಯಾವ ಥರ ಬೇಕು ಚಾಲೆಂಜಸ್ ವಿಡಿಯೋ ಬೇಕಂದ್ರೂ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ನಮ್ಮ ಮಮ್ಮಿ ಜೊತೆ ಮಾಡ್ತೀನಂತ ಇನ್ನೊಂದು ತಿಂಗಳಂತೂ ಯಾರೂ ಬರೋಂಗಿಲ್ಲ. ನಮ್ಮ ತಂಗಿ ನಮ್ಮ ಅಣ್ಣ ಅವ್ರು ಬಂದ್ರಂದ್ರೆ ಅವ್ರ ಜೊತೆನೂ ಮಾಡ್ತೀನಂತ. ಅಲ್ಲಿ ತನಕ ಏನು ನಮ್ಮ ಮಮ್ಮಿ ಜೊತೆ ಚಾಲೆಂಜಸ್ ಮಾಡ್ಬೋದು ಅಂತೇಳಿ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ, ಮಾಡೋಣಂತೆ. ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡೆ, ಮಮ್ಮಿ ಜೊತೆ ಅರ್ಬಿ ಹೋಗೋದು ಬಂದೆ. ಮಮ್ಮಿನೂ ಅರ್ಬಿ ಒಗ್ಯಾಕತ್ತಾರ, ಬರೀ ಅವ್ರನ್ನ ಮಾತಾಡ್ತೀನಂತೆ ನೋಡೋಣ. ಮಮ್ಮಿ ಏನು ಮಾಡತ್ತಿ? ಮುಗ್ದಿಲ್ಲ ಇನ್ನೂ ಅರ್ಬಿ ಒಗ್ಯದ?
ಅರ್ಬಿಗೆ ಕಾಲು ತಿಕ್ಕೋತೀನಿ.
ತಿಕ್ಕೋ ತಿಕ್ಕೋ ಜಲ್ದಿ ಬಾ. ಈಗ ಏನು ಮಾಡಕ್ಕೆ ಊಟಕ್ಕೆ ಅಡ್ಗೆ?
ಪಲಾವ್ ಒಂದ.
ಪಲಾವ್ ಮಾಡ್ತಿ?
ಹಾಂ,
ರೆಸಿಪಿ ಹೇಳ್ಕೊಡ್ತೀನಿ, ಹೆಂಗೆ ನಿನ್ನ ಯಾವ ಥರ ಪಲಾವ್ ಮಾಡ್ತಿ ಅಂತೇಳಿ, ಏನೇನು ಹಾಕ್ತಿ ಅಂತೇಳಿ ಹೇಳ್ಕೊಡು.
ನೀನು ಹೇಳ್ಕೊಡೆ.
ನಿಂಗಲ್ಲ, ಆಡಿಯನ್ಸ್ಗೆ ಹೇಳ್ಕೊಡು.
ಹ್ಞೂ ಹ್ಞೂ
ಸಬ್ಸ್ಕ್ರೈಬರ್ ಯಾರು ನೋಡತ್ತಾರ ಅವ್ರಿಗೆಲ್ಲ ಗೊತ್ತಾಗ್ತೈತಿ. ಸಿಂಪಲ್ಲಾಗಿ ಮಾಡ್ತಾ ಅಂತ ಬರೀ. ನಮ್ಮ ಮಮ್ಮಿಗೆ ಏನೋ ಪಲಾವ್ ತಿನ್ನೋಂಗಾಗೈತಂತ ನೋಡೋಣ ಬರ್ರಿ ಹೆಂಗೆ ಮಾಡ್ತಾರಂತ ನಿಮಗೂ ರೆಸಿಪಿ ತೋರಿಸ್ತೇನಂತ. ಏನು ಹಾಕತ್ತಿ ಇದಕ್ಕೆ?
ಅಲ್ಲೇ ಅದ ನೋಡು.
ಆಲೂಗಡ್ಡಿ. ಸಿಂಪಲ್ ಪಲಾವ್ ರೆಸಿಪಿ ನೋಡ್ರಿ ಇದು. ಆಲೂಗಡ್ಡಿ, ಟಮಾಟಿ, ಈರುಳ್ಳಿ, ಮೆಣಸಿನ್ಕಾಯಿ, ಅನ್ನದೇಲಿ, ಕೊತ್ತಂಬರಿ, ಪುದೀನ ಹಾಕ್ಮಿ, ಚಲೋ ಆಗ್ತೈತಿ.
ಕೊತ್ತಂಬರಿ. ಬೇಡ.
ಹಾಕು ಹಾಕು.
ಇಲ್ಲ.
ಅಡ್ಗೆ ಕಲಿಬೇಕಂದ್ರೆ ನನ್ನ ಕಡೆ ಬಾ ನೀನು, ಅಡುಗೆ ಹೇಳ್ಕೊಡ್ತೇನೆ ನಿಂಗೆ.
ಹ್ಞೂ.
ಅಡುಗೆ ಬೇಕಂದ್ರೆ ನನ್ನ ಕಡೆ ಬಾ, ಅಡುಗೆ ಹೇಳ್ಕೊಡ್ತೇನೆ.
ಬೇಕಾಗಿಲ್ಲ.
ನಾ ಸ್ಪೆಷಲ್ ಸ್ಪೆಷಲ್ ರೆಸಿಪಿ ಮಾಡ್ತೀನಿ, ಹಳೆ ಸ್ಟೈಲ್ ರೆಸಿಪಿ ಮಾಡ್ತೀನಿ ಅದಕ್ಕೆ.
ಅವಂಗೆಲ್ಲ ಬರ್ತೈತಿ. ಎಲ್ಲ ಬರ್ತೈತಿ. ಅವ್ವಾ, ಕೈ ಕಟ್ಟಾತ್ ನಂದು. ಎರಡು ಒಟ್ಟಿಗೆ ಅಕ್ಕಿ ಹಾಕಿ ಮಂಜು ಡಬ್ರಿ.
ಭಾಳ ತಲೆ ತಿಂತಾಳ್ರಿ. ನಾ ಅಡುಗೆ ಮಾಡೋದು ನಿಂಗೆ ಹೇಳ್ತೇನೆ ಈಕೀಗ, ನಂಗೆ ಹೇಳ್ತಾ ಬರೇ.
ಈಗ ಅಕ್ಕಿ ಇಕ್ಕಿ ಅನ್ನತಿ.
ಮಮ್ಮಿ ಏನ ಆಗತೈತಿ ಇಲ್ಲಿ, ಚುರು ಚುರು ಅನ್ನತೈತಿ.
ಕಾಯಾತೈತಿ.
ನಿಮ್ಗೆ ನಾ ಮಾಡೋ ಪಲಾವ್ ರೆಸಿಪಿ ಬೇಕಂದ್ರೆ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ, ನಾ ಹೆಂಗೆ ಮಾಡ್ತೀವಿ ಅಂತ ಅದನ್ನೂ ತೋರಿಸ್ತೀನಿ ಅಂತ. ನಮ್ಮ ಮಮ್ಮಿಗೆ ನಾ ಮಸ್ತ್ ಮಾಡ್ತೇನೆ ಅದಕ್ಕೆ. ಹೌದಿಲ್ಲ ಮೀ? ನೋಡಿ ಇವಾಗ ನೀನ ಒಪ್ಕೋ, ನೀ ಅಡ್ಗೆ ಚಲೋ ಮಾಡ್ತೀನಿ, ನಾ ಅಡ್ಗೆ ಚಲೋ ಮಾಡ್ತೀನಿ. ಇನ್ನು ನಮ್ಮ ಮಮ್ಮಿ ಇಬ್ಬರು ಸತ್ರ ಹೇಳಂಗಿಲ್ಲ, ನಮ್ಮ ಮಮ್ಮಿ ಹಂಗೆ ನಾನು ಅಂತ.
ಇಬ್ಬರು ಚಲೋ ಮಾಡ್ತೇವೆ ಅಂದೇ ಇಲ್ಲ.
ಹ್ಞೂ ಹ್ಞೂ ಹೇಳಿದ್ಲ ರೀ. ಯಾಕ ಮಾಡ್ತೀನಿ ನಾನು ಈಗೀಗ ಅಡ್ಗೆ ಕಲ್ತೀನಿ, ನಾ ಏನು ಮೊದ್ಲಿಂದ ಎಕ್ಸ್ಪರ್ಟ್ ಅಲ್ಲ.
ಮತ್ತೆ
ಈಗೀಗ ಕಲ್ತ್ರು ನಾನು ಇವಾಗಿಂದ ಹೆಂಗೆ ಮಾಡ್ಬೇಕಂತೇಳಿ ಒಟ್ರೆ ಸ್ಟೈಲ್ ಮಾಡ್ತೀನಿ. ಆದರೆ ನಮ್ಮ ಮಮ್ಮಿ ಒಂದು ಸ್ವಲ್ಪ ಹಳೆ ಕಾಲದ ಸ್ಟೈಲ್ ಮಾಡ್ತಾರೆ ಅಷ್ಟು ಡಿಫ್ರೆನ್ಸ್ ನನಗೂ ನಮ್ಮ ಮಮ್ಮಿಗೆ. ಹೌದಿಲ್ಲ?
ಹ್ಞೂ
ಕೊಬ್ಬರಿ ಎಣ್ಣೆ ಅಂದ್ರೆ ಭಾಳ ಇಷ್ಟ ನೋಡ್ರಿ. ನೀನು ಎಷ್ಟು ತೊಗೊಂಡು ಕೊಬ್ಬರಿ ಎಣ್ಣೆ ಹಚ್ಕೊಂಡು ಇನ್ನೂ ತಲೆ ಒಳಗಿನ ಕೊಬ್ಬರಿ ಎಣ್ಣೆ ಹೋಗಿಲ್ಲ. ನಾ ಇದಕ್ಕೆ ಈಗ ಕೊಬ್ಬರಿ ಎಣ್ಣೆ ಮೊದಲು ನನಗೆಲ್ಲರೂ ಏನಂತಿದ್ರು ಗೊತ್ತು, ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಲಿಕ್ಕೆ ಈಗ ಸಣ್ಣಕ್ಕಿದ್ದಾಗ ಎಷ್ಟು ದಿಮಾಕ್ ಮಾಡ್ದಾಳೆ, ದೊಡ್ಡಕ್ಕಾದ್ಮ್ಯಾಗ ಎಷ್ಟು ದಿಮಾಕ್ ಮಾಡ್ತಿದ್ಲ ಅಂತಿದ್ರಲ್ಲ ಅವ್ರಿಗೆ ನೋಡ್ರಿ. ಇದು ಬರೀ ಒಂದೊಂದು ಬಟ್ಲ ಕೊಬ್ಬರಿ ಎಣ್ಣೆ ಹಚ್ಕೊಂತೀನಿ ಅಂತ ಯಾರು ಅಂತೀರ ಅನ್ನಕ್ಕೆ ಹೋಗ್ಬೇಡ್ರಿ. ಅವಾಗ ಸಣ್ಣವ್ರದಿಂದ ಮೈಂಡ್ ಸೆಟ್ಟ ಬೇರೆ ಇರ್ತೈತಿ, ಇವಾಗಿಂದ ಬೇರೆ ಇರ್ತೈತಿ. ಯಾರು ಮೊದಲೇ ಹೋಲ್ಸಕ್ಕೆ ಹೋಗ್ಬೇಡ್ರಿ. ಏ ಹಿಂಗದಾರ ಇವಾಗ ಮಳೆಗೆ ಆಮೇಲೆ ಮುಂದೆ ದೊಡ್ಡವ್ರಾದ್ಮ್ಯಾಗ ಹೆಂಗೆ ಹಾಕೋರು ಅಂತೇಳಿ. ನೀವು ಯಾರು ಅಷ್ಟಕ್ಕೂ ನಮ್ಗೆ ಹೇಳಾಕ? ನಮ್ಮ ಇಷ್ಟ, ನಮ್ಮ ಲೈಫ ನಮ್ಮ ಇಷ್ಟ. ಆದ್ರೆ ಈಗಂತೂ ಕೊಬ್ಬರಿ ಎಣ್ಣೆ ಒಂದೊಂದು ಬಟ್ಲ ಹಚ್ಕೊಂತೀನಿ ರೀ. ಈಗ ಬಂದು ಯಾರು ಅನ್ಬೇಕು ಬರ್ರಿ, ಈಗ ಅನ್ಬರ್ರಿ, ಈಗ ಹಿಂಗೆ ಅದಾಳಿಕೆ ಮುಂದಕ್ಕೆ ಆದ್ಮ್ಯಾಗ ಹೆಂಗೆ ಎಣ್ಣೆ ಹಚ್ಕೊಂತಾಳ ನೋಡೋಣ ಅಂತ ಅನ್ಬರ್ರಿ ಈಗ ನೋಡೋಣ.
ಮೊನ್ನೆ ಯಾಕೆ ಒತ್ತಿ ಶೂರು ಕೊಡ್ಲಿ ಮಾಡಿದೆಯಲ್ಲ?
ಅದು ಭಾಳೊತ್ತನ ಇಟ್ಟೇನು ಅದ್ರ ಸಂಬಂಧ. ಈ ಎದಕ್ಕೆ ಮಾತಾಡ್ತಿ ಅಷ್ಟು ಒತ್ತಿ ಶೂರ್ ಕಡ್ಲಿ ಮಾಡೇನ ತೆಳಗಿನ ಬುಡ ಒಂದು ಸ್ವಲ್ಪ ಉರುತೈತಿ, ಇರ್ಲಿ ಬಿಡು.
ಬಾ ಸುಮ್ಮನೆ ಮತ್ತೆ ಅವೆಲ್ಲ ಪೀಸು ಒತ್ತಿದ್ವು.
Emotional damage.
ಯಾರು ತಳಿನ ಬುಡ.
ಡಬ್ಬ ಇದೆ. ಜಾಸ್ತಿ ಆ ಹುಡುಗ್ಯಾರು ಹೇಳತ್ತೀನಿ, ಮಮ್ಮಿಗಳ ಜೊತೆ ಫ್ರೆಂಡ್ಲಿಯಾಗಿ ಇರೋದ ಕಲೀರಿ, ಹಂಗಂದ್ರೆ ಇಲ್ಲ ಫ್ರೀಡಮ್ ಅನ್ನಿಸ್ತೈತಿ. ಅಂದ್ರೆ ಒಬ್ಬೊಬ್ರು ಮಮ್ಮಿಗಳು ಸ್ಟ್ರಿಕ್ ಇರ್ತಾರೆ, ಬಟ್ ನಮ್ಮ ಮಮ್ಮಿ ಸ್ಟ್ರಿಕ್ ಇಲ್ಲ. ನಮ್ಮ ಮಮ್ಮಿ ಜೊತೆ ನಾ ಫ್ರೀಡಮ್ ಅದೀನಿ, ಅದಕ್ಕೆ ಫ್ರೀಯಾಗಿ ಮಾತಾಡ್ತೀವಿ ನಾವು ಏನಿದ್ರು. ಒಬ್ಬೊಬ್ರು ಮಮ್ಮಿ ಸ್ಟ್ರಿಕ್ ಇದ್ರು ಅಂದ್ರೆ ಅವ್ರ ಮುಂದೆ ನಾವೆಲ್ಲ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲಲ್ಲ. ಅದ್ರಂಗೆ ನಿಮ್ಮ ಮಮ್ಮಿ ಯಾವ ಥರ ಅಂತ ಹೇಳಿ ಕೆಳಗೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ನಮ್ಮ ಮಮ್ಮಿ ಅಂದ್ರೆ ಫುಲ್ ಫ್ರೀ. ನನ್ನ ಜೊತೆ, ನಮ್ಮ ತಂಗಿ ಜೊತೆ, ನಮ್ಮ ಮಮ್ಮಿ, ನಮ್ಮ ಅಣ್ಣನ ಜೊತೆ, ನಮ್ಮ ಮನ್ಯಾಗಿಲ್ಲ, ನಮ್ಮ ಮೂರು ಮಂದಿ ಜೊತೆನೂ ನಮ್ಮ ಮಮ್ಮಿ ಫ್ರೀ ಅದಾರ. ಹೌದಿಲ್ಲ ಮೀ? ನಿನ್ನ ಮಾತಾಡ್ಸತ್ತೀನಿ, ಹೌದಿಲ್ಲ?
ಹ್ಞೂ ಹೌದು.
ಮೂರು ಮಂದಿ ಜೊತೆ ಫ್ರೀ ಅದಿಲ್ಲ?
ಹ್ಞೂ
ಮಾತಾಡ್ಮಿ, ನಾ ಒಬ್ಬಾಕಿ ಮಾತಾಡ್ಲಿ?
ಹೌದು ಹೌದು.
ಸರಿ ಹೇಳ್ತಾನೆ ನಮ್ಮ ಮಮ್ಮಿ ಹಾಕಿ ಬಿಟ್ಟ ಆಲ್ರೆಡಿ. ಮೀ ನಿಂಗೆ ಯಾರು ಹೇಳ್ಕೊಟ್ಟಾರ ಪಲಾವ್ ಮಾಡೋದು?
ನನ್ನ ಇದ್ರಲ್ಲಿ ನಾನು ಮಾಡತ್ತೇನೆ, ಯಾರು ಹೇಳ್ಕೊಡೋದಿಲ್ಲ ನನಗೆ ಅಡುಗೆ.
ಹ್ಞೂ, ಅದಕ್ಕೆ ನಾನು ನಿನ್ನ ಕಡೆ ಅಡುಗೆ ಕಲ್ತಿಲ್ಲ, ನಾನು ಇಚ್ಛೆಲ್ಲೇ ನಾನು ಅಡುಗೆ ಮಾಡೋದು ಕಲ್ತೇನೆ.
ಹ್ಞೂ
ನನಗೂ ಯಾರು ಯಾರು ಹೇಳ್ಕೊಟ್ಟಿಲ್ರಿ ನಂಗೆ ಅಡುಗೆ ಮಾಡೋದು ಹೆಂಗಂತೇಳಿ.
ನೀ ಫೋನಾರು ನೋಡ್ತೀನಿ ನಾನು, ನೀ ಫೋನಾರು ನೋಡಿ ಮಾಡ್ತಿ.
ನಾ youtube ನೋಡ್ತೀನಿ, youtube ನೋಡಿ ಕಲ್ತೀನಿ. ಹ್ಞೂ
ನಾನು ಹಂಗೆ ನನ್ನ ಇದ್ರಲ್ಲೇ ನಾನು ಮಾಡ್ತೇನೆ, ನನ್ನ ಇಚ್ಛೆಲೆ ನಾನು ಮಾಡ್ತೇನೆ.
ಹ್ಞೂ ಹ್ಞೂ ನಾ ಅಡುಗೆ ಕಲ್ತಿದ್ದು youtube ನೋಡೇ ನೋಡ್ರಿ. ನೀವು ಹೆಂಗೆ ಅಡುಗೆ ಕಲ್ತೀರ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. youtube ನೋಡಿದ್ರು ಫಸ್ಟ್ ಟೈಮ್ ನಾ ಏನಾರು ಅಡುಗೆ ಮಾಡಿದ್ರು ಟೇಸ್ಟಾಗಿ ಮಾಡಿರ್ತೇನೆ, ಅಷ್ಟೇನು ಅಡುಗೆ ಕೆಡ್ಸೋಂಗಿಲ್ಲ. ಹೌದಿಲ್ಲ?
ಸ್ಮೈಲ್ ಬರತೈತಿ,
ಸ್ಮೆಲ್
ಸ್ಮೈಲ್ ಬರತೈತಿ, ಸ್ಮೆಲ್ ಬರತೈತಿ.
ಸ್ಮೆಲ್ ಬರಾತೈತಿ ನೋಡುದು ನೋಡ್ರಿ. ಸ್ಮೆಲ್ ನೋಡುದು ಹೆಂಗಂದ್ರೆ ಹಂಗಾರಿ.
ಬರತೈತ್ರಿ ಚಲೋ ಸ್ಮೆಲ್ ಮಾಡತ್ತಾರ. ಉಪ್ಪು ಹಾಕ್ಯಾರ. ನಾ ಅಳ್ಗ್ಯಾಡ್ಸ್ತೇನೆ ರೀ.
ಏಯ್,
ಯಾವ ಮಸಾಲೆ ಇದು?
ಪಲಾವ್.
ಏ ಅಲ್ಲ, ಪಲಾವ್ ಓದಿಲ್ಲದೆ.
ಪಲಾವ್ ಮಸಾಲ ಅದು.
ಪಲಾವ್, ಹಾಂ ಹೌದು.
ಇದು ಯಾವ್ದು ನೋಡು.
ಏ ಇದಿದೆ ಬಿರಿಯಾನಿ ಮಸಾಲೆ ಇದೆ.
ಹೌದಾ?
ಹ್ಞೂ.
ಹಾಕ್ತಿದ್ದೇನಮ್ಮ.
ಹಾಕ್ಬೇಡ ಬಿಡು, ಸಾಕು.
ಇನ್ನೊಂದು ಅದಕ್ಕೆ.
ಸಾಕು ಬಿಡು ಮೀ ಭಾಳ.
ಇದು ಯಾವ್ದು? ಓದ ಇಲ್ಲ.
ಬಿರಿಯಾನಿ ಮಸಾಲ ಅದು ಎದ್ನ ಹಾಕ್ಬೇಡ, ಚಿಕನ್ ಮಸಾಲೆ ಐತೆ ನೋಡದು. ಇಲ್ಲ ಸ್ಪೈಸಸ್ ಮಾಡಿದ್ದದು ಇದನ್ನ ಹಾಕ್ ಮೀ. ಇದೆ ಮಸಾಲ ಬಿಡುವಲ್ಲ.
ಬೇಡ. ಪಲಾವ್ ಮಸಾಲ ಅಟ್ಟ ಹಾಕೋದು ಇದಕ್ಕೆ, ಅಟ್ಟ ಅಂತದ್ದು ಹಾಕ್ಬಾರ್ದು.
ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್. ಕೈ ತಕೊಂಡು ಇಲ್ಲಿವ.
ಮತ್ತೆ ಯಾವ್ದು ಹಾಕತ್ತಾರ? ಮತ್ತೆ ಏನು ಮಾಡತ್ತಾರ?
ಏನಿಲ್ಲ, ಕೈ ತಕೊಂಡಿಲ್ಲ,
Emotional damage.
ಹೌದಾ?
ಕೈ ತಕೊಂಡಿಲ್ಲ. ಸ್ವಚ್ಛ ಕೈ ತಕೊಂಡು ಅಡುಗೆ ಮಾಡೋದು ಕಲಿಯವ. ನೀವೇನು ಅನ್ಕೊಂಬೇಡ್ರಿ, ಹಂಗ ಸುಮ್ಮನೆ ಕರ್ಸಾತೀನಿ. ಅಳ್ಗ್ಯಾಡ್ಸುದು ಯಾರು? ಎಲ್ಲಪ್ಪನ ಕರ್ಸೋಣ ಅಳ್ಗ್ಯಾಡ್ಸಾಕ.
ಇಲ್ಲೊಂದು ಬಿರಿಯಾನಿ ಮಸಾಲ ಐತಲ್ಲ ಮಂಜು.
ಹಾಂ, ಇರ್ಲಿ, ಅವು ಬೇಕು ನಂಗೆ. ಹಸಿ ಸ್ಮೆಲ್ ಎಲ್ಲ ಹೋತ್ ನೋಡ್ರಿ ಇದು.
ಹ್ಞೂ, ಇನ್ನೊಟ್ಟು ಮಸಾಲೆ ಬೇಕಾಗಿತ್ತು, ಪಲಾವ್ ಮಸಾಲೆ.
ಇರ್ಲಿ, ಸಾಕು. ಅಕ್ಕಿ ಹಾಕಿದ್ರು ನೋಡ್ರಿ ಈಗ. ಒಬ್ಬೊಬ್ರಿಗೆ ಗೊತ್ತಿರೋಂಗಿಲ್ಲ, ಅವ್ರಿಗೆ ಹೇಳ್ಕೊಡ್ಬೇಕು ಪಾಪ.
ಯಾಕೆ?
ನನ್ನಂಥವ್ರು ನಿನ್ನಂಥವ್ರು ಇರ್ತಾರಲ್ಲ, ಅವ್ರಿಗೆ ಹೆಂಗೆ ಹೇಳ್ಕೊಡುದು?
ನಿನ್ನಂತರ ಅಂತ ಒಪ್ಕೊಂದೆಲ್ಲ.
ಹೌದು, ಹುಟ್ಟತ್ಲೆ ಯಾರು ಕಲ್ತಿರೋಂಗಿಲ್ಲ ತಗೋವ ಎಲ್ಲಾನು ಮಾಡಕ್ಕೆ. ನೀನು ಹುಟ್ಟತ್ಲೆ ಕಲ್ತೀನ? ಇಲ್ಲ ಇಲ್ಲ. ಇಷ್ಟಾದ್ಮ್ಯಾಗ ನೀರು ಹಾಕೊಂಡ್ಬಿಡ್ರಿ. ಇಲ್ಲಿವ ನೀ ಈಗ ನೀರು ಹಾಕೊಂಡ್ರಿ ನೋಡ್ರಿ.
ಸಾಕು, ಜೋರು ಮಾಡ.
ಹ್ಞೂ, ಒಮ್ಮೆ ಮಿಕ್ಸ್ ಮಾಡೋದ್ನಿಷ್ಟು.
ಆತ್ ನೋಡ್ರಿ, ಇನ್ನು ಹಾಕಿ ನೀರು ಹಾಕಿ ಕುಕ್ಕರ್ ಬಾಯಿ ಮುಚ್ಚಿ ಎಷ್ಟು ವಿಸಿಲ್ ಹಾಕ್ಬೇಕು?
ಹ್ಞೂ.
3 ವಿಸಿಲ್ ಆಗ್ಬೇಕಂತ ನೋಡ್ರಿ. 3 ವಿಸಿಲ್ ಆದ್ಮ್ಯಾಗ ಬರ್ರಿ, ಅದಾತಂದ್ರೆ ತೋರಿಸ್ತೇನೆ ನೆಕ್ಸ್ಟ್ ಹೆಂಗಿರ್ತೈತೆ ಅಂತೇಳಿ. ನಾ ಮಾಡಿದ್ದೆ ನಮ್ಮ ಮಮ್ಮಿ ಟೇಸ್ಟ್ ಹೇಳ್ತಿದ್ರೆ, ನಾ ಇವತ್ತು ನಮ್ಮ ಮಮ್ಮಿ ಮಾಡಿದ್ದು ನಾ ಟೇಸ್ಟ್ ಹೇಳ್ತೇನೆ ಅಂತ ಬರ್ರಿ ನೋಡು ಹೆಂಗೆ ಮಾಡ್ಯಾರ ಅಂತೇಳಿ ಗೊತ್ತಾಕೈತೆ ಅವರು. ಹೌದಿಲ್ಮಿ? ಏನು ವೆಜ್ ಪಲಾವ್ ಬಿರಿಯಾನಿ ರೆಡಿ ಆಗತೈತಿ ಅಲ್ರಿ, ಪಲಾವ್ ರೆಡಿ ಆಗತೈತಿ. ಪಲಾವ್ ರೆಡಿ ಆಗಲಿ, ಅದನ್ನ ಟೇಸ್ಟ್ ಮಾಡೋ ಮುಂದೆ ನೋಡೋಣ ಅಂತ ಹೆಂಗಾಗೈತೆ ಅಂತ ಹೇಳ್ತೀನಿ. ಹೇಳ್ತಾನೆ ಏನು ಮಾಡ್ತೀನಿ ಅಂತ ನೋಡ್ರಿ. ಪಲಾವ್ ರೆಡಿ ಆಗೋ ಮಟ್ಟ ನಾ ಇನ್ನೂ ಏನೇನು ಮಾಡ್ತೇನೆ ಅಂತ ನೋಡ್ಕೊಂತೀರಿ, ಗೊತ್ತಾಗ್ತೈತಿ. ಪಲಾವ್ ರೆಡಿ ಆಗೋ ಮಟ್ಟ ಸೇಬನ್ ತಿನ್ನೋ ಅಂತ ಬರ್ರಿ. ಪಲಾವ್ ರೆಡಿ ಆತ, ಪಲಾವ್ ತಿನ್ನೋಣಂತ. ಮಮ್ಮಿ ತಾಟ್ ಮಾಡತ್ತಾರ, ಪಲಾವ್ ತಿನ್ನೋಣಂತ. ತಿನ್ನ ಹೆಂಗೈತೆ ಅಂತ ಟೇಸ್ಟ್ ಮಾಡೋಣಂತ ಬರ್ರಿ. ಗಮ್ ಗಮ್ ಗಮ ಗಮ್.
ಎಷ್ಟು ಮಳೆ ಆಗತೈತಿ ಇವತ್ತು ನೋಡು ನೋಡು.
ಥಂಡಿ ಥಂಡಿ ಒಳಗೆ ಇನ್ನೊಂದು ಸ್ವಲ್ಪ ಬಿಸಿ ಬಿಸಿ ಮಳಿ ಒಳಗೆ ಪಲಾವ್ ತಿಂದ್ರಂಗಿರ್ತೈತಿ. ಸಾಕು.
ಹ್ಞೂ,
ಉಪ್ಪಿನಕಾಯಿ
ಅಲ್ಲೈತೆ ನೋಡಿ.
ಬರೀ ಬಿಸಿ ಬಿಸಿ ಪಲಾವ್ ರೆಡಿ ಆಗೈತಿ ನೋಡ್ರಿ. ಇಲ್ಲಿ ಫುಲ್ ಮಳೆ ಐತಿ. ಬರೀ ಪಲಾವ್ ತಿನ್ನೋಣಂತ. ತಿಂದ ನೆಕ್ಸ್ಟ್ ಏನಿಲ್ಲ, ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಭಾಳ ದಿನ ಆತು ಮಧ್ಯಾಹ್ನ ಮಕ್ಕೊಂಡೇ ಇಲ್ಲ ನಾ. ಅವ್ರ ಕೆಲಸದವರು ಬಂದಿಲ್ಲ ಇವತ್ತು. ಸ್ವಲ್ಪ ಫ್ರೀ ಇದ್ದಂಗೆ ಐತಿ, ಅದಕ್ಕೆ ಮಲ್ಕೊಂತೀವಿ. ಮಲ್ಕೊಂಡು ಊಟ ಮಾಡೋಣ ಬರ್ರಿ. ಫಸ್ಟ್ ಪಲಾವ್ ಹೆಂಗಾಗಿತ್ತು ಅಂತ ಹೇಳ್ತೇನೆ ತಡಿ. ನೀವು ಕೂದ್ಲಾ ಸರ್ಸ
ಯಾಕೆ ಸರ್ ನಿನಗೆ? ನೀ ಯಾರು?
ಇಲ್ಲಿ ಕಿವ್ಯಾಸ
ಹ್ಞೂ.
ಹೆಂಗಾಗೈತೆ ಅಂತ ಹೇಳ್ತೇನೆ. ಚಲೋ ಆಗೈತೆ ನೋಡ್ರಿ, ಟೇಸ್ಟ್ ಆಗೈತಿ. ಬರ್ರಿ ತಿನ್ನೋಣ, ತಿಂದು ಸಿಗ್ತೇನೆ ನಾನು. ಊಟ ಆತ, ಮ್ಯಾಗ ಮಳಿ ಬರಾತೈತಿ. ಇವತ್ತು ಕೆಲಸದವರು ಬಂದಿಲ್ಲಲ್ಲ, ಸ್ವಲ್ಪ ಸೋರಾತಿತ್ತ. ಅದ್ರ ಸಂಬಂಧ ಏನೇನೋ ಇಟ್ಟುಕೊಂಬಂದೆ. ಇವಾಗ ಊಟ ಮಾಡ್ದೆ, ಈಗ ಮಲ್ಕೊಂತೀನಿ. ಆಮೇಲೆ ಮಲ್ಕೊಂಡು ಎದ್ಕೊಂಡು ಏನಾಕೈತೆ ಅಂತ ತೋರಿಸ್ತೇನೆ ಬರ್ರಿ, ನೋಡ್ಕೊಂತೀರಿ ಕಂಟಿನ್ಯೂ ಏನಾಕೈತೆ ಅಂತ ನಿಮ್ಗೂ ಗೊತ್ತಾಗ್ತೈತಿ. ಮ್ಯಾಲೆ ಹೆಂಗಾಗೈತೆ ಅಂತ ತೋರಿಸ್ತೇನೆ ಅಂತ ಬರ್ರಿ ನಿಮ್ಗೆ. ಹೋಗುಣಂತ ಮ್ಯಾಲೆ. ಇವಾಗ ಎಷ್ಟು ಮಂದಿಗೆ ಈ ಸ್ಟೆಪ್ ಗೊತ್ತಿದ್ದಾವ ಅಂದ್ರೆ, ಒಬ್ಬೊಬ್ರು ಹಳ್ಳಿ ಮನೆ ಎಲ್ಲ ಮನ್ಯಾಗೂ ಇರಂಗಿಲ್ಲ, ಒಬ್ಬೊಬ್ರ ಮನ್ಯಾಗ ಅಷ್ಟೇ ಇರ್ತಾವ ನೋಡ್ರಿ. ಇವತ್ತು ಇಲ್ಲಿ ತಗಡ್ ಹಾಕ್ಬೇಕಾಗಿತ್ತ, ತಾಳ್ಪತ್ರಿ ಹಾಕ್ಯಾರ, ಅದ್ರ ಸಂಬಂಧ ಸ್ವಲ್ಪ ಸೋಡಾತೈತಿ. ಈ ಮನೆ ಫುಲ್ ಚೇಂಜ್ ಆದ್ಮ್ಯಾಗ ನಿಮ್ಗೆ ಸಟ್ಟ ತೋರಿಸ್ತೇನೆ ಬರ್ರಿ. ಇದು ನಾವು ಸ್ಟಡಿ ರೂಮ್ ಅಂತೇಳಿ ಯೂಸ್ ಮಾಡ್ಕೊಂಡೇವಿ. ಆಮೇಲೆ ರೂಮ್ ಯಾರು ಬಂದ್ರೆ ನಾವು ಇಲ್ಲೇ ಇರ್ತೇವೆ. ಆಮೇಲೆ ನೋಡ್ರಿ ಹಿಂಗ ಆಗತೈತಿ. ಬರ್ರಿ, ಇದು ರೆಡಿ ಆದ್ಮ್ಯಾಗ ಸಿಗೋಣಂತ. ಈಗಿಲ್ಲ, ಸೊ ಅಲ್ಲೇ ಅದ್ರಿ. ಅಲ್ಲಿ ಸ್ವಲ್ಪ ನೀರು ಬಿಡಾತಿತ್ತ, ಅದಕ್ಕೆ ಬ್ಯಾರಲ್ ಇಟ್ಟೇನಿ. ಈಗ ಮಳಿ ಭಾಳ ಐತಿ ನೋಡೋಣಂತ. ಈ ಮಳಿ ನಿಂದ್ರು ಮಟ್ಟ ಏನು ಮಾಡಕ್ ಆಗಂಗಿಲ್ಲ.
ಆದ್ರೂ ನೋಡೋಣ ಬರ್ರಿ, ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿ ವಾಪಸ್ ನಿಮ್ಗೆ ಸಾಯಂಕಾಲ ಸಿಗ್ತೇನೆ ಅಂತ ಅಲ್ಲಿ ತನಕ ನೋಡ್ಕೊಂತೀವಿ ರೀ. ಮಧ್ಯಾಹ್ನ ವಿಡಿಯೋ ನಾನು ಅಲ್ಲಿಗೆ ವಾಪಸ್ ಮಲ್ಕೊಂಡು ಮಾಡ್ತೇನೆ ಅಂದೆಲ್ಲ, ನಾನು ಮಲ್ಕೊಲೇ ಇಲ್ಲ. ಯಾಕಂದ್ರೆ ಮಳೆ ಜೋರು ಬರಾತಿತ್ತು, ಅದು ಮ್ಯಾಗಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದ್ರ ಸಂಬಂಧ ಮಲ್ಕೊಳ್ಳಿಲ್ಲ, ಫುಲ್ ತೊಯ್ಸ್ಕೊಂಡು ಬಿಟ್ಟಿದ್ದೆ. ಹಂಗೆ ಮತ್ತೊಮ್ಮೆ ಜಳಕ ಮಾಡಿ ಮತ್ತೆ ಫ್ರೆಶ್ ಅಪ್ ಆಗಿ ಮತ್ತೆ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಬರ್ರಿ ಇವಾಗ ನಿನ್ನ ಚಾ ಚುಮರಿ ತಿನ್ನೋಣಂತ. ಮಳೆ ಭಾಳ ಜೋರು ಐತಿ, ತಂಡ ಎತ್ತದಕ್ಕೆ ಚಾ ಚುಮಾರಿ ತಿನ್ನತ್ತೀನಂತೆ. ನೆಕ್ಸ್ಟ್ ಏನಾಗ್ತೈತೆ ಅಂತ ನೋಡ್ಕೊಂತೀರಿ ಇನ್ನೂ ನೈಟ್ ತನ ನೋಡೋಣಂತ ಬರ್ರಿ. ಯಾಕೋ ಆರಾಮ್ ಅನ್ಸಾತಿಲ್ರಿ, ಯಾಕೆ ಗೊತ್ತಿಲ್ಲ. ಮಮ್ಮಿ ಏನೋ ಮಾಡತ್ತಾಳೆ, ಏನು ಮಾಡತ್ತಾಳೆ ಈವ್ನಿಂಗ್ ಅಂತ ಕೇಳ್ತೇನೆ ಬರ್ರಿ. ಮೀ ಏನು ಮಾಡತ್ತಿ?
ಬರಬೇಡವ, ಇನ್ನೂ ಮಾಡತ್ತಿಲ್ಲ ನಾ.
ಇಲ್ವಾ, ಏನು ಮಾಡತ್ತಿ ಗಾಡಿ? ಈ ಕೈ ಇಲ್ಲಿ ಏನು ಮಾಡತ್ತಿ?
ಅಂಡಾ ಕರಿ, ಅಂಡಾ ಕರಿ, ಅಂಡಾ ಕರಿ ಮಾಡಾಕತ್ತೀನಿ.
ಹಲಗೆ ಆಡತ್ತಿಲ್ಲ, ಕುಡ್ದಿನ.
ಹಾಂ
ಅಂಡಾ ಕರಿ ಮತ್ತೇನು ಮಾಡತ್ತಿ?
ಹಾಂ, ನೋಡಿ ಇಲ್ಲಿ ಏನೋ ಆಗೈತಿ ಇದಕ್ಕೆ.
ಕುಕ್ಕರ್ ಏನ ಮಾಡಿಟ್ಟಾಳ್ರಿ, ಕೆಡಿಸಿಟ್ಟ. ಅಂಡಾ ಕರಿ ಚಪಾತಿ ಮತ್ತೇನು ಮಾಡ್ತಿ?
ಇಲ್ಲ, ರೈಸ್ ಇಷ್ಟ ಮತ್ತೆ.
ಮತ್ತು ನೀನು ಮೊನ್ನೆ ಸಲ ನಾನು ಏನು ಹೇಳಿದ್ದೆ, ನಮ್ಮ ಮಮ್ಮಿ ತತ್ತಿ ಸಾರು ಹೆಂಗೆ ಮಾಡ್ತಂತ ರೆಸಿಪಿ ಹೇಳ್ಕೊಡ್ತಾ ಅಂತಂದಿದ್ದೆ ಇವ್ರಿಗೆ.
ಹ್ಞೂ, ಯಾರಿಗೆ? ಅದ ಇದನ್ನ ಮಸಾಲೆ ಹಾಕೋದು, ಕೊಬ್ಬರಿ ಹಾಕೋದು, ಅಲ್ಲ ಬೆಳ್ಳುಳ್ಳಿ ಹಾಕೋದು.
ಈಗ ಅವ್ರಿಗೆ ಪಾಪ ಹೇಳಿದ್ರೆ ಗೊತ್ತಾಗಂಗಿಲ್ಲ, ತೋರಿಸ್ಬೇಕು. ಈಗ ತೋರಿಸ್ಬೇಡ, ನನಗೆ ಯಾಕೋ ಆರಾಮ ಅನ್ಸಾತಿಲ್ಲ.
ಮಕ್ಕು ಮಕ್ಕೋಗ ಅಂತೇನೆ ಮತ್ತೆ ಒಳಗೆ ಬರ್ತಾನೆ.
ಈಗ ನೋಡೋಣಂತ, ಇನ್ನೊಂದು ದಿನ ತೋರ್ಸನ್ ತಗೋ. ಏನು ಮಾಡಿದ್ದಿ?
ಮಾಡೇನಿ ರೈಸ್, ತತ್ತಿ ಸಾರು ಮಾಡೇನಿ.
ಏನು?
ಸಾರಕ್ಕೆ ಉಪ್ಪನೇ ಇಲ್ಲ.
ಹೌದಾ?
ಹ್ಞೂ, ಎಷ್ಟು ಇದು ಇಷ್ಟಿಷ್ಟು ಎರಡು ಸಲ ಹಾಕೇನಿ.
ಸಾರಕ್ಕೆ ಉಪ್ಪ ಇಲ್ಲ.
ಉಪ್ಪು ಸ್ಟ್ರಾಂಗ್ ಇಲ್ಲದೆ.
ಸ್ಟ್ರಾಂಗ್ ಇಲ್ಲ ಉಪ್ಪ. ಈಗ ಎರಡು ಚಪಾತಿ ಲಟ್ಟಿಸ್, ಎರಡು ಚಪಾತಿ ಲಟ್ಟಿಸ್.
ನಾ ಹೇಳೋಂಗಿಲ್ಲ, ನೀವು ತಿಂದು ಗೊತ್ತಾಗುತ್ತೆ.
ಹೌದು, ಪಲಾವ್ ಉಪ್ಪಾಗಿಲ್ಲ, ಸ್ವಲ್ಪ ಕಡಿಮೆ ಆಗ್ಯದ. ಉಪ್ಪು ಸ್ಟ್ರಾಂಗ್ ಇಲ್ಲ ಅದು. ನಾವ್ಯಾವಾಗ
ಯಾಕೆ ಎಲ್ಲ ಉಂಡ.
ನಾವ್ಯಾವಾಗ
ಗುಡ್ ಗರ್ಲ್, ಗುಡ್ ಗರ್ಲ್ ಅಂದ್ರೇನು?
ನಾವ್ಯಾವಾಗ ಒಳ್ಳೆ ಹುಡುಗಿ, ಒಳ್ಳೆ ಹುಡುಗ,
ಗುಡ್ ಬಾಯ್ ಅಲ್ಲ, ಎಲ್ಲ ಉಂಡ. Good boy,
good boy, good papa.
Good ಬಾಯ್.
ಹಾಂ, ನಾವು ಯಾವಾಗ ಉಣ್ಣೋಣ?
ಈಗ ಚಪಾತಿ ಲಟ್ಟಿಸ್ತಾನೆ ಎಡ. ಲಟ್ಟಿಸಿದ್ಮೇಲೆ ಬೇಯಿಸಿದ್ಮೇಲೆ ಊಟ ಮಾಡಿಬಿಡೋನು.
ನಿದ್ದೆ ಬರತ್ತೆ, ಜಲ್ದಿ ಮಾಡಿ ಊಟ ಮಾಡಿ ಮಕ್ಕೊಂಡ್ಬಿಡೋಣ.
ಮಕ್ಕೊಂಡು ಮಕ್ಕೊಂಡು ಟಿವಿ ಬಂದ್ ಮಾಡ್ಬೇಕಾ? ಈ ಫ್ಯಾನ್ ಬಂದ್ ಮಾಡ್ಬೇಕಾ ನೀ?
ಮತ್ತೆ ಉಣ್ಣು ಮುಂದೆ ಸಿಗೋಣ ಬಾಯ್ ಬಾಯ್.
ನೀರು ಬಿಡಬೇಡ, ಕಸ ಭಾಳ.
ಊಟ ಮಾಡೋಣಂತ ಈಗ ಮಮ್ಮಿ ಹಾಕೊಡಾಕತ್ತಾರ. ಊಟ ಮಾಡೋಣ ಬರ್ರಿ. ಏನೈತಂದ್ರೆ ಎಗ್ ಐತಿ, ಸ್ವಲ್ಪ ಚಪಾತಿ. ಬರೀ ಊಟ ಮಾಡೋಣ, ಊಟ ಮಾಡಿ ಸಿಗ್ತೇನಂತ. ಬರ್ರಿ ಇವಾಗ ಊಟ ಮಾಡ್ಕೊಂಡು ಬಂದೆ, ಊಟ ಮುಗಿಸ್ಕೊಂಡೆ, 9:30 ಆಗೈತಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಂತ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಬೇಗ 1K reach ಆಗೋಣಂತ. 1K reach ಆದ್ರೆ ಏನೋ ಒಂದು ಸ್ಪೆಷಲ್ ಇಟ್ಟೇನು, ಏನೋ ಅನ್ಕೊಂಡು ಏನಾದ್ರು ಮಾಡೋಣಂತ. ಅದೇನಂತ ಹೇಳಿ ನಿಮಗೂ ಗೊತ್ತಾಗಬೇಕಂದ್ರೆ ಪಟ್ಟಣ 1K reach ಆಗ್ಬೇಕು ನೋಡ್ರಿ. ಬರ್ರಿ ಪಟ್ ಪಟ್ ಅನ್ನು 1K reach ಆಗೋಣಂತ, ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳೋಣಂತ. ಬರ್ರಿ ಇವತ್ತಿನ ಡೇನ ಇಲ್ಲಿಗೆ ಎಂಡ್ ಮಾಡೋಣಂತ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗೈತೆ ಅಂದ್ರೆ ಏನು ಮಾಡ್ಬೇಕಂತ ಗೊತ್ತಿತ್ತಿಲ್ಲ, ಮಾಡ್ತೀರಿ ಅಂತ ಅನ್ಕೊಂತೀನಿ. ಬರ್ರಿ ಇವತ್ತಿಗೆ ಮುಗಿಸೋಣಂತೆ. Tata, bye bye, good night.